ಸರ್ವ ಸದಸ್ಯರಲ್ಲಿ ಪ್ರಾರ್ಥನೆ ಮಾಡೋದೇನೆಂದ್ರೆ, ಗಲಾಟೆ ಮಾಡ್ಕೊಂಡಿದ್ರೆ ಆಮೇಲೆ ಕಿತ್ತಾಕೋಗ್ತಾರೆ, ಅವ್ರು ಉಳಿಲ್ಲ.
ಕೂತ್ಕೊಳ್ರಿ ಒಂದ್ ನಿಮಿಷ. ನೋಡ್ರಿ, ಇಲ್ಲಿ ಏನೇನು ಸಮಸ್ಯೆಗಳು ಬಂದಿದೋ ಸುಮ್ನೆ ಅವರೊಂದು ಇವರೊಂದು ಮಾತಾಡ್ಕೊಂಡು ಬಗೆಹರಿಯಲ್ಲ ಇಲ್ಲಿ.
ತುಂಬಾ ನಿಧಾನಕ್ಕೆ ಅವರು ಬಾಯ್ ಬಡ್ಕೊಂಡ್ರೆ ಈ ಸತ್ಯ ಬಾಯ್ ಬಡ್ಕೊಂಡ್ರೆ ಆಫೀಸಿನ ಸಮಸ್ಯೆ ಬಗೆಹರಿಯಲ್ಲ.
ಬಗೆಹರಿಸ್ರಿ.
ನಾನು ಮೂರು ಪ್ರಶ್ನೆ ಕೇಳ್ತೀನಿ.
ಒಬ್ಬೊಬ್ರೆ ಹೇಳ್ರಿ, ಯಾರು ಏನು ಒತ್ಕೊಂಡು ಹೋಗೋದು ಏನಿಲ್ಲ.
ಅಧ್ಯಕ್ಷರೇ.
ನಾನ್
ಒಂದನೇದು ವಿದ್ಯಾನಿಧಿನ
ಫ್ರೀಯಾಗಿ ಸಿಕ್ಕಿರ ನಾನು ಒಂಚೂರು ಅರಿವು ಹೇಳ್ತೀನಿ ನಿನಗೆ.
ಈಗ ಉಮೇಶ್ ಒಂದು ಪ್ರಶ್ನೆ ಕೇಳಿದ್ರು
ಫ್ರೀಯಾಗಿ ಸಿಕ್ಕಿರೆ ವಿಜಯಣ್ಣ, ನಿನ್ಗೆ ಅರಿವನ್ನು ಹೇಳ್ತೀನಿ, ಸಿಗಲ್ಲ ನೀವು.
ಸರ್, ಕೈ ಮುಗಿತೀನಿ ಸುಮ್ಮನಿರ್ರಿ.
ಬಾ ಹೇಳ್ತೀನಿ.
ಉಮೇಶ್ ಒಂದು ಪ್ರಶ್ನೆ ಕೇಳಿದ್ರು, ಅವ್ರು ಮೆಂಬರ್ಶಿಪ್ ಇಲ್ಲ, ಓದ್ತಿಲ್ಲ, ಯಾಕಿಲ್ಲ, ಕಾರಣ ಏನು? ಅಲ್ಲ, ಕಾರಣ ಏನು, ಯಾಕೆ ಕಿತ್ತಾಕಿರಿ? ಏನಾದ್ರು ಮಿಸ್ಯೂಸ್ ಮಾಡಿದಾರ, ಏನಾದ್ರು ಇದಾಗಿದ್ಯಾ ಅವ್ರು ಕೇಳಿದ್ರಲ್ಲಿ ಏನಂದ, ನನ್ನ ಮೆಂಬರ್ಶಿಪ್ ಕಿತ್ತಾಕ್ಬಿಟ್ರಿ ಇಲ್ಲ. ಹೆಂಗೆ ಕೇಳಕ್ಕಾಗ್ತದೆ? ಕಾರಣದಲ್ಲಿ ಕೇಳಕ್ಕಾಗ್ತದೆ ಅಲ್ವಾ ಸರ್? ಇಲ್ಲ ಕೋರ್ಟ್ ಕೇಸ್ ಇರ್ಬೇಕು, ಇಲ್ಲ ಡಿಫಾಲ್ಟ್ ಆಗಿರ್ಬೇಕು.
ಇವ್ರು ಇಷ್ಟಿಷ್ಟ ಬಂದಂಗೆ ಮಾಡ್ಕೊಂಡ್ಬಿಟ್ಟು ಈಗ ಎಲ್ಲ ಕುಣಿದ್ಬಿಡೋದು.
ಅದೇಳಪ್ಪ, ಏನಪ್ಪ ಉಮೇಶು, ನೀನಿದ್ರು ಅವ್ರು ಪ್ರಶ್ನೆ ಕೇಳಿದ್ರೆ ಒಪ್ಪಂತ, ಯಾಕೆ ನಿಮ್ಮನ್ನು ಮೆಂಬರ್ಶಿಪ್ ಕಿತ್ತಾಕಿರು? ಯಾಕೆ ನೀನು ಬಂದಿದ್ವಿ, ನೀನು ತಪ್ಪಿದಲ್ಲೇ
ಅದೈತೆ ಟಾಪಿಕ್.
ಸಾ ಎರಡು ಮಾತಾಡ ಮುಗಿಸಿ ಅವ್ರಿಗೆ ಮಾತಾಡಕ್ ಅವಕಾಶ ಕೊಡಿ ಸಾಕು.
ಹೆಂಗ್ ಕಿತ್ತಾಕ್ತಾರೆ? ಸುಮ್ಮನೆ ಬಿಟ್ಟು ಯಾವುದೋ ಕೇಸ್, it may be case ಕೋರ್ಟಲ್ಲಿ ಇರ್ಬೋದು ಅಲ್ವೇನ್ರಿ?
ವಿಷಯ ಬರುತ್ತವಾಗ, ಅವಾಗ ಮಾತಾಡ್ತೀವಿ. ಈಗಲೇ ಯಾಕೆ ಮಾತಾಡೋಣ?
ಸುಮ್ಮನೆ ಕಿತ್ತಾಕಿರುವುದ ಏನೋ ಡಿಫಾಲ್ಟ್ ಆಗಿರ್ಬೋದು.
ಆ ವಿಷಯ ಬರುತ್ತವಾಗ, ಆ ಟಾಪಿಕ್ ಐತೆ, ಅರ್ಜಿ ಕೊಟ್ಟಿದ್ದೀನಿ, ಅವಾಗ ಬಂದಾಗ ಮಾತಾಡ್ತೀನಿ.
ಹಾ ಸರಿ, ಅದಕ್ಕೆ ಹೇಳಿದ್ದು.
ಅವಾಗ ಮಾತಾಡ್ತೀನಿ.
ಅದನ್ನ ಸುಮ್ಮನೆ ಹೆಂಗ್ ಕಿತ್ತಾಕ್ರಿ?
ಅದ್ ಮಾತಾಡ್ತೀನಿ ಆಮೇಲೆ.
ಕೊಡಿ, ಎರಡೆರಡೆ ಮಾತಾಡ್ ಮುಗಿಸಿ ಸಾ. ಸಾಯಂಕಾಲ ತನಕ ಮಾತಾಡ್ರು ಅವೇ.
29ನೇ ತಾರೀಕು ಡೇಟ್ ಕೊಟ್ಟವ್ರೆ, ಅವರೆಲ್ಲ ಡೇಟ್ ತಗೊಂಡವ್ರೆ. ಹೋಗ್ತಾ ಇದೀವಿ. ಇನ್ನೊಂದು ಕಾರಣ ಕೇಳೋದು.
30 ಜನ 1.5 ವರ್ಷದಲ್ಲಿ ಹಾಕಿದ್ದು ಕೇಸು, 1.5-2 ವರ್ಷಕ್ಕೆ ಅದರಿಂದ ಈಚೆಗೆ.
ಸೆಕ್ರೆಟರಿಗಳೇ, ಈಗ ಸಾಲ ಬರ್ತಾ ಇದೆ.
ಉಮೇಶಣ್ಣ,
ಕೇಳ್ತಾರೆ ತಡಿ, ಅವ್ರ ಆಮೇಲೆ ಕೇಳ್ತಾರೆ ಅವ್ರು ಅವ್ರಿಂದ ಕೇಳ್ತಾರೆ ತಡಿ.
ನಾವು ಮೈಕ್ ಮುಂದೆ ಮಾತಾಡಪ್ಪ, ನಾನು ನೀವು ಮೀಟಿಂಗ್ ಇಲ್ಲ, ನಾನು ಇಲ್ಲೇ ಮಾತಾಡಲ್ಲ, ನಾನು ಅಲ್ಲಿ ಮಾತಾಡಲ್ಲ, ಇಲ್ಲಿ ನನ್ನ ಸ್ಥಾನ ಇದೆ, ನಾನು ಇಲ್ಲೇ ಮಾತಾಡೋದು.
ಇಲ್ಲಿ ಬಂದು ಮಾತಾಡ್ಬಾ.
ಉತ್ತರ ಕೊಡಿ.
ಮಾತಾಡಿ ಮಾತಾಡಿ.
ವಿತೌಟ್ ಡಾಕ್ಯುಮೆಂಟ್ ಅವತ್ ಸೆಕ್ರೆಟರಿ ಚೆನ್ನಾಗಿತ್ತ? ಅವತ್ ಚೆನ್ನಾಗಿದ್ದ ಸೆಕ್ರೆಟರಿ ನಿಮ್ಗೆ? ನೀವು ಮಾಡೋ ಅವ್ರ ಮೇಲೆ ಹಾಕಿ
ಪದೇ ಪದೇ
ಕೇಳ್ತಾರೆ.
ಈ ವಿಷಯದಲ್ಲಿ ಈ ವಿಷಯ ಪಂಚಾಯತ್ ತಪ್ಪಯ್ಯ. ಅವತ್ತೇ ಶೇರ್ ಮಾಡಕ್ ಹೋಗಿದ್ದು ಸರ್, ನಾವು ಮಾಡಲ್ಲ ಅಂತ ಹೇಳ್ಬೇಕಾಯ್ತು ಕೊಟ್ರೆ. ನಾವು ಮಾಡಲ್ಲ ಅಂತ ಕೆಲಸ ಮಾಡೋದೇ ಪಂಚಾಯತ್ ಮಾತಾಡೋದೇ ಅಂತ ಹೇಳ್ಬೇಕಾಯ್ತು. ಅಧಿಕಾರ ಬೇಡ ಅಂತ.
ನಿನ್ಗೆ ಕ್ಲಿಯರ್ ಆಗ್ಬೇಕು. ಒಂದ್ ನಿಮಿಷ ಈಗ ಹಾಕ್ತೀನಿ ತಡ್ರಿ, ಕ್ಲಿಯರ್ ಆಗ್ಬೇಕು.
ಏನ್ರಿ ವೈಯಕ್ತಿಕವಾಗಿ ಸಂಬಂಧ?
ಏ, ಕೊಡ್ಸಿರೋದಲ್ಲ ಕಣ್ಣ ಜಾಮೀನು.
ಮಂಜು, ಮಧ್ಯ ಮಾಡಂಗೆ ಒಂದ್ ನಿಮಿಷ ಭಾಷಣ
ಅವ್ರ ಅವ್ರದ್ದೆಲ್ಲ ಕೊಡ್ಸಿರೋದು ಜಾಮೀನು.
ನೀನು 5-5 ಲಕ್ಷ 10 ಲಕ್ಷ ಕೊಡ್ಸಿದ್ಯಾ?
ನಾನು ಹೇಳಕ್ ಕೇಳು.
ನಾವು ಕರೆಕ್ಟಾಗಿ ಕಟ್ಟಿದ್ರೆ ದುಡ್ಡು ಕೊಟ್ಟಿಲ್ಲ ನೀನು. ಕರೆಕ್ಟಾಗಿ ಕಟ್ಟಿದ್ರೆ ದುಡ್ಡು ಕೊಟ್ಟಿಲ್ಲ ನೀನು.
ದುಡ್ಡಿನ ಮೇಲಿಂದ ಕೊಡ್ತೀಯ, ದುಡ್ಡಿಲ್ಲ ಅಲ್ಲಿ.
ಮತ್ತೆ
ರೇ, ಮಧ್ಯ ಮಾತಾಡಬೇಡ ಕಣ್ರಿ, ನೀವು ಮಧ್ಯ ಮಾತಾಡಿದ್ರೆ ಮಧ್ಯ ಮಾತಾಡಿ, ಆಮೇಲೆ ನಾವು ಮಾತಾಡ್ತೀವಿ.
ಏನು 10 ಲಕ್ಷ 5 ಲಕ್ಷ 9 ಲಕ್ಷ ಕೊಡ್ಸಿದ್ಯಲ್ಲ, ಹೆಂಗ್ ಕೊಟ್ಟೆ ನೀನು?
ಸೊ ತಡೆ ಹೇಳು, ಒಂದ್ ಕಡೆ
ಸೊಸೈಟಿ ಉಳಿಬೇಕು.
ಹೆಂಗ್ ಕೊಟ್ಟೆ ಅಂದ್ರೆ ಬಾಡಿಲ್ ಪಾಸ್ ಮಾಡ್ಯಾರ ಕೊಟ್ಟವ್ರೆ.
ಹೆಂಗ್ ಕೊಟ್ಟೆ ನೀನು?
ಏ, ಬಾಡಿಲ್ ಪಾಸ್ ಮಾಡ್ಯಾರ ಕೊಟ್ಟವ್ರೆ ಮೀಟಿಂಗ್ ಅಲ್ಲಿ.
ಏನ್ ಬಾಡಿ ಪಾಸ್ ಮಾಡಿರ? ಬಾಡಿ ಪಾಸ್ ಹೆಂಗ್ ಮಾಡಿರು?
ನಾನು ಕಮಿಟಿ ಹೇಳ್ದಂಗೆ ಕೇಳ್ಬೇಕು.
ಅವ್ರು ಹೆಂಗ್ ಮಾಡಿರು ಪಾಸ?
ನಾ ಕೇಳವ್ರನ್ನ ಕೇಳ್ರಿ ಕೇಳ್ರಿ.
ಸೊಸೈಟಿ ಎಲ್ಲರ್ದು, ಯಾರ ಅಪ್ಪಂದು ಅಲ್ಲ.
ಬಾಡಿ ಬಿಟ್ಟು ಬೇರೆ ಕೊಟ್ಟೆ ಅಂತ ಹೇಳ್ತಾವ್ರೆ ಕಣ್ರಿ ಅವರು.
ಆ ಬಾಡಿ ಪಾಸ್ ಮಾಡ್ಯಾಕಂದ್ರೆ ಕೊಡೋದು ಇನ್ನು ನಾನು ಒಬ್ಬನೇ ಸೈನ್ ಹಾಕಿರ್ತೀನ?
ಬಾಡಿ ಬಿಟ್ಟು ಹೆಂಗ್ ಕೊಟ್ಟೆ ನೀನು?
ಅವ್ರು ಕೇಳ್ತಾ ಇರೋದು
ಹಾ,
ಬಾಡರೆಲ್ಲ ಹೇಳಿದ್ರು ಕೊಡ್ಸಕ್ಕೆ,
ಬಾಡ್ಯರ ಅಲ್ದಲೆ ಬೇರೆ ಕೊಟ್ಟೆ
ಬಾಡಿ ಅಲ್ದರೆಯ ಜಾಮೀನು ಅದು.
ಬಾಡರೆಲ್ಲ ಹೇಳಿದ್ರ 5 ಲಕ್ಷ 5,000 ರೂಪಾಯಿ ಕೊಡ್ಸಕ್ಕೆ?
ಜಾಮೀನ್ ಆಗಿರೋರು.
ಅವ್ರಾರು ತಪ್ಪಾಗಿದೆ ಗೊತ್ತಾಯ್ತನಪ್ಪ?
ನಂದು ಒಂದೊಂದು ಪ್ರಶ್ನೆ, ನೀವೇ ನೀವು ಇದೆಲ್ಲ ಆದ್ಮೇಲೆ ನಮ್ಮ ಮನೆ ಬಂದ್ರೆ ಎಲ್ಲ ಮೆಂಬರ್ಗಳೆಲ್ಲ ಕರ್ಕೊಂಡು ನಿಂದು ಸಾಲ ಐತೆ ನೀನ್ ಕಟ್ಟು ಅಂತ.
ಹಾ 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 ವಸೂಲಿ ಬಂದು. ಹ್ಮ್ ಹ್ಮ್
ನಂದು ಸಾಲ ಕಟ್ಟಕ್ಕೆ ನೀವೇ ಕೊಡ್ಬೇಕಾಗುತ್ತೆ. ನನ್ನ ಕುಟುಂಬದ್ದು ಸೇಫ್ಟಿ ಐತೆ, ಸೆಕ್ರೆಟರಿ ಗೊತ್ತದು ನವೆಂಬರಿಗೆ ಇದಾಗುತ್ತೆ. ನಾನು ಅವಾಗ ಬಿಡ್ತಾನೆ ನಾನು ಸುಮ್ಮನೆ ಇದ್ದೀನಿ. ನಾನು ಸಾಲಗಾರ ಆಗಿರೋದು ಪಾಣಿ ಮೇಲೆ ಆಗಿಲ್ಲ, ನಮ್ಮ ಅಪ್ಪಿನ ನನ್ನ ಹೆಸರು ಪಾಣಿ ಬಂದಿಲ್ಲ. ನಾನು ಇದು 20 ವರ್ಷದಿಂದಲೂ ಪಿಗ್ನಿ ಸಾಲದಾಗೆ ಸಾಲಗಾರ ಆಗಿರೋದು. ಏಕ್ದಮ್ ನಮ್ಮ ಮಂತಕ್ ಬಂದ್ರಿ ಎಲ್ಲರೂ, ಏ ಕಟ್ಲೇಬೇಕು ಹಂಗೆ ಹಿಂಗೆ ಅಂತ. ನಂತಕ್ ಬಂದಂಗೆ ಎಷ್ಟು ಜನ ಮನೆಗೆ ಹೋಗಿದ್ದೀರಾ? ಹೋದ್ರಾ?
ರೂಲ್ಸ್ ಪ್ರಕಾರ ಹೋಗಿದ್ವಿ.
ಅಷ್ಟೆಲ್ಲ ಎಲ್ಲರ ಮನೆಗೂ ಹೋಗಿದ್ರೆ ಸಾಲ ವಸೂಲಿ ಆಗ್ತಿರ್ಲಿಲ್ವಾ? ನಾನೇನೋ ಕಳಿಸ್ದೆ, ಇನ್ನೊಂದು ಸ್ವಲ್ಪ ದಿನ ನಡೀರಿ ನಾನು ತೀರಿಸ್ಬಿಡ್ತೀನಿ ಅಂತ ಹೇಳ್ದೆ ನಾನು.
ಒಂದ್ ನಿಮಿಷ ಕೂತ್ಕೊಳ್ಳಿ, ನೀವು ಇಲ್ಲಿ ಬಂದು ಮಾತಾಡಿ.
ಒಂದ್ ಮಾತು ಹೇಳ ಅಧ್ಯಕ್ಷರೇ, ನಾನು ಯೋಗಣ್ಣವ್ರ ಮನೆ ತಕೋ ಇರೋದು ಸತ್ಯ.
ಹೇಳಿ.
ಏನ್ ವಿಚಾರ ಅಂತ ಹೇಳ್ತೀವಿ ಕೇಳಿ. ಈಗ ಯೋಗಣ್ಣವರು ಅಧ್ಯಕ್ಷತೆ ನೀವು ಆದಾಗಣ್ಣ ನೀವು ಸ್ವಲ್ಪ ಕೊಡ್ಸಿದ್ದೀರಾ, ಅವ್ರಿಗೆ ಹೇಳಿ ನಿಮ್ದು ಒಂದ್ ಸ್ವಲ್ಪ ಕಟ್ಟಿ. ಇದೇ ರೀತಿ ಜಾಸ್ತಿ ಯಾರ್ಯಾರಿಗಿದೆ, ಉದಾಹರಣೆ ನಮ್ಮ ಉಮೇಶ್ ಅಣ್ಣವ್ರದ್ದು ಇರ್ಬೋದು, ಇದೇ ರೀತಿಯ ಯಾರ್ಯಾರ್ದಿದೆ ಒಂದು 10-15 ಜನ ಇವನ್ ಹಿಂದೆ ಇದ್ದಂತ ಸೆಕ್ರೆಟರಿಗಳವ್ರ ಹೆಸರೇನಣ್ಣ, ಪ್ರೇಮ್ ಕುಮಾರ್ ಅಣ್ಣ, ಹಿಂಗೆ ಯಾರು ಕೊಡಿಸಿ ಜಾಸ್ತಿ ಕೊಡಿಸಿ ಯಾರು ಜಾಸ್ತಿ ತಾಂಡವ್ರೆ ಅವ್ರ ಮನೆ ತಕ್ಕ ಮಾತ್ರ ಹೋದ್ವಿ.
ಪ್ರೇಮ.
ಇನ್ನು ಮಿಕ್ಕಿರೋರು ಸಿಂಗಲ್ ಇರೋ ತಕ್ಕ ನಮ್ಮ ಬಾಡ್ಯರು ಹೋಗಿದ್ದೀವಿ ಕೆಲವರು, ಇನ್ನು ಇವ್ರು ಹೋಗಿದ್ದಾರೆ ನಮ್ಮ ಸೆಕ್ರೆಟರಿಗಳು ಸಿಬ್ಬಂದಿ ಎಲ್ಲರೂ ಹೋಗಿದ್ದೀವಿ.
ನಮ್ಮ ಡೈರೆಕ್ಟ್ರು ಯಾರು ಎಷ್ಟೆಷ್ಟು ಕೊಡ್ತಾರೆ, ಅವ್ರವ್ರ ಜವಾಬ್ದಾರು. ಅವ್ರು ಕಟ್ತಾರೋ ಇಲ್ಲ FD ಕೊಡ್ಬೇಕು, ಜನಕ್ಕೆ ದುಡ್ಡು ಕೊಡ್ಬೇಕು. ಒಂದ್ 2 ತಿಂಗಳು ಜನರು ಅಮಾಯಕರಾಗ್ತಾರೆ. ಅವ್ರ ಪಾಪ ಏನೋ ಕಷ್ಟಪಟ್ಟು ಯಾರು ಬಿಸ್ನೆಸ್ ಮಾಡಿ ದುಡ್ಡಿಕ್ಕಿಲ್ಲ. 10 ಲಕ್ಷ, 5 ಲಕ್ಷ, 1 ಲಕ್ಷ, 3 ಲಕ್ಷ ಅವ್ರು ಪಾಪ ಆಡ ಕೂರೋ ಕಾಲ ಕಷ್ಟಪಟ್ಟು ಇಲ್ಲಿ ತಗೊಂಬಂದು ಇರ್ತಾರೆ. ಅವ್ರಿಗೆ ನಾವು ದುಡ್ಡು ಕೊಡ್ಬೇಕು. ನಮ್ಮನ್ನು ಬೈಕೊಂಡು ಹೋಗ್ತಾರೆ, ಅದು ನಮ್ಗೆ ಒಳ್ಳೇದಲ್ಲ. ಈಗ ಯಾರು ಎಷ್ಟೆಷ್ಟು ಕೊಡ್ತಾರ ಹೇಳು, ಯಾರು ಕೊಡ್ಸಿದಾರೆ? ಇಲ್ಲೇ ಒಂದು ಸಭೆಯಲ್ಲಿ ಒಂದ್ ಗಂಟೆ ಆಗುತ್ತೆ, ಸುಮ್ಮನೆ ಮೌನ ಕೂತ್ಕೊಬೇಕು.
ಹೇಳಿ ಹೇಳಿ ಸ್ವಾಮಿ, ಹೇಳಿ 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 ಹೇಳಿ.
ಮತ್ತೆ ಯಾರು ಮಾತಾಡ್ಬೇಡಿ, ಎಲ್ಲರ ಯೋಗ್ಯತೆ ಗೊತ್ತಾಗುತ್ತೆ. ಸುಮ್ಮ ಕೂತ್ಕೊಳ್ಳಿ.
ರೇಣುಕಪ್ಪ, ಸುಮ್ಮನೆ ಇರ್ತಾನೆ. ನೀವು ಬರೀ ಇದೇ ಕೀಟ್ಲೆ, ದುಡ್ಡು ಕೀಟ್ಲೆ ನೀವು.
ಅರ್ಜುನರೇ,
ಎಲ್ಲ ಸೇರಿ ಹೋಗ್ಬೇಕು, ಸೇರ್ ಹೋಗ್ಬೇಕು, ಸೇರ್ ಹೋಗ್ಬೇಕು, ಸೇರ್ ಹೋಗ್ಬೇಕು, ಎಲ್ಲರೂ ಹೋಗ್ಬೇಕು. ಯಾರು ಅದಕ್ಕೆ ಓದಿ ಬಿಡು. ಇವತ್ತು ತೀರ್ಮಾನ ಆಗ್ಬೇಕು, ಇವತ್ತು ತೀರ್ಮಾನ ಆಗ್ಬೇಕು, ಇವತ್ತು ತೀರ್ಮಾನ ಆಗ್ಬೇಕು. ತಪ್ಪು ತಪ್ಪ ಯಾವಂದಾದ್ರು ತಪ್ಪು ತಪ್ಪೆ, ನನ್ನ ತಪ್ಪೆ, ನನ್ನ ತಪ್ಪೆ,
ಮಂಜಣ್ಣ,
ನಿಮ್ಗೇನು ಆಯ್ತಂದ್ರೆ ಬಾಡೆ ತಪ್ಕೊಂಡಾರ, ಬಾಡೆ ತಪ್ಕೊಂಡಾರ.
ವಾಪಸ್ ತಗೊಂಡು ಬಾಡಿಲಿ ಆಣೆ ನಿಲ್ರಿ, ಒಂದ್ ನಿಮಿಷ ನಿಲ್ರಿ, ಪಚನ ನಿಲ್ರಿ. ಕೇಸ್ ಹಾಕಿರೋರು ವಾಪಸ್ ತಾಳಿ. 12 ಜನ ಒಗ್ಗಟ್ಟಾಗಿ ವಸೂಲ್ ಮಾಡಿ ಕೊಡಕ್ ಆಗತ್ತ ನಿಮ್ ಕೈಲಿ ಇಲ್ವಾ? ಅಷ್ಟೇ ನಮಗ್ ಬೇರೆ ಒಂದ್ ನಿಮಿಷ ನಿಲ್ರಿ, ಒಂದ್ ನಿಮಿಷ.
ಆಗುತ್ತೆ ಆಗುತ್ತೆ, ಮಾಡ್ತೀವಿ. ಅವ್ರ ಕೇಸ್ ವಾಪಸ್ ತಕೊಳ್ಳಿ.
ನಮ್ಗೆ 250 ದೇವರಾಜು ಟೀಮ್ ಹಾಕಿಂತು, ಯೋಗಣ್ಣ ಟೀಮ್ ಹಾಕಿಂತು, ನೀನ್ 450 ಹಾಕಿಂತು, ಅವು ಕಟ್ಬೇಡ ನಮ್ಗೆ. ಆಯ್ತಾ ನಿಲ್ರಿ ನಿಲ್ರಿ, ಆಯ್ತಾಗೈತೆ, ಚುನಾವಣೆ ಐತೆ, ಗೆದ್ದೈತೆ, ಎಲ್ಲ ಮುಗ್ದೋಯ್ತದು, ಕತೆ ಬೇಡ. ಈಗ ವಸೂಲ್ ಮಾಡ್ಕೊಡಕ್ ಆಗತ್ತ ಇಲ್ವಾ ನೀವ್ ಹೇಳ್ರಿ.
ಅದನ್ನ ಆಮೇಲೆ ಮಾತಾಡೋದು.
ರೇ ತಿಮ್ಮಣ್ಣ, ತಿಮ್ಮಣ್ಣ ಕೊನಿಗ್ ಬಂದ್ ನಿಂತಿರೋದು ಅಲ್ಲಿಗೆ
ಒಂಚೂರು ಅವಕಾಶ ಮಾಡಿಕೊಡಿ, ನಾನು ಹೇಳೋದಕ್ಕೆ.
ಗೊತ್ತಾಯ್ತಾ? ಎಷ್ಟ್ ಮಾತಾಡಿದ್ರು ಅಷ್ಟೇ ರೀ.
ಹೇಳ್ತಕ್ಕ ಕೇಳ್ಬೇಕು.
ಏನಣ್ಣ ಜನ ಬಂದ್ ನಿಂತಾರ ಬಾಂಡ್ ಹಿಡ್ಕೊಂಡು, ರೇ ಬಾಂಡ್ ಹಿಡ್ಕೊಂಡು ನಿಂತಾರೆ ದುಡ್ಡು.
ರೆಡಿ ಅವ್ರೆ, ಎಲ್ಲ ರೆಡಿ ಅವ್ರೆ. ಇಲ್ಲಿ ನಾವು ಎಲ್ಲರ ಮೇಲೂ ಕೇಸ್ ಹಾಕಕ್ಕಾಗಲ್ಲ, ಜನದ ಮೇಲೆ ಕೇಸ್
ಮಾತಾಡಕ್ ಅವಕಾಶ ಕೊಡಿ.
ಏ ಇಲ್ಲಿ ಕೂತಾರ ಸಾಲ ತಗೊಂಡ್ರೆ ಯಾರು
ಹಾಕಕ್ಕಾಗಲ್ಲ.
ಬಿಡಿ ಬಿಡಿ, ಬನ್ನಿ ಬನ್ನಿ
ಬೇಕಲ್ಲ
ನೀವು ಅಲ್ಲಿ ಕೊಡ್ತಾ ಇದೀವಿ, ಸಾಲ ಮಾಡಿರೋದು
ಬನ್ನಿ, ಆಮೇಲೆ ಮಾತಾಡಿ.
ಕಟ್ಟಕ್ಕೆಲ್ಲ ರೆಡಿ ಅವ್ರೆ.
ಕಟ್ರಿ.
ಹೇಳಿ ಹೇಳಿ ಸರ್, ಹೇಳ್ರಿ.
ಕಟ್ಟಿಸೋಣ ಫಸ್ಟ್ ರೆಡಿ ಇರೋದಿಲ್ಲ ನೋಡ್ಕೊಳ್ಳಿ ನೀವು.
ಎಲ್ಲರೂ ಒಂದ್ ನಿಮಿಷ ಸಾವಧಾನ ಬಂದಿರಿ. ಭಾರತ ಕೃಷಿ ಪತ್ತಿನ ಸಹಕಾರ ಸಂಘ 2024-25ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ನೀವು ಬಂದಿರೋ ಎಲ್ಲರಿಗೂ ಸ್ವಾಗತ. ಹಾಗೂ ವೇದಿಕೆ ಮೇಲೆ ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮುಂಭಾಗದಲ್ಲಿ ಎಲ್ಲ ಇರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರ. ಮತ್ತೆ ಕೆಲವೊಂದು ವಿಚಾರಗಳು ಹೇಳ್ಬೇಕು. ಈ ವಿಚಾರವ ನೀವೇ ಇಲ್ಲೇ ಸರ್ವ ಸದಸ್ಯರು 4 ಗಂಟೆ ಆಗಲಿ ಬಗೆಹರಿಸ್ಕೋಬೇಕು. ಯಾರು ಎತ್ಕೊಂಡ್ಬೇಡಿ, ನಿಮ್ಮ ಸಮಸ್ಯೆ ಏನೈತೆ ಇಲ್ಲಿ ಬಂದು ಕೇಳಿ. ಯಾರನ್ನು ಅವ್ಯಾಚ ಯಾರು ಬೈದಾಡ್ಬೇಡಿ, ಯಾರನ್ನ ಯಾರು ಟಾರ್ಗೆಟ್ ಮಾಡಿ ಮಾತಾಡಬೇಡಿ. ಏನೋ ಸಮಸ್ಯೆ ಹೇಳಿ, ಸತ್ಯದ ಅಂಶ ಮಾತಾಡಿ.
ಇಲ್ಲಿ ವೈಯಕ್ತಿಕ ಏನು ತರಬಾರದು.
ವೈಯಕ್ತಿಕ ಏನು ತರಬಾರ್ದು ಅಂದ್ರೆ ಇಲ್ಲಿ ಯಾರು ದುರಾಡಳಿತ ಮಾಡ್ಯಾರೋ ಅವ್ರು ಮಾಡ್ಯಾರೋ ನಾವು ಮಾಡ್ಯಾರೋ ಬಹಿರಂಗವಾಗಿ ಅವ್ರು ಏನಾರ ಇದ್ರೆ ನೋಡಪ್ಪ, ನಮ್ಮ ಡೈರೆಕ್ಟರ್ಗಳಲ್ಲಿ ಹೇಳ್ತೀನಿ, ಹೋದ್ ಬಾರಿ ಇದ್ದೆ, ಈ ಜನರ ಆಶೀರ್ವಾದದಿಂದ ಈ ಬಾರಿನೂ ಬಂದಿದ್ದೀನಿ. ಈ ಬಾರಿ ನಾನು 9 ತಿಂಗಳಲ್ಲಿ ನಂದೇನಾರವ ತಪ್ಪಿದ್ರೆ ನೀವು ಹೇಳ್ಬೋದು. ನಾನು ಭಾಷಣ ಮಾಡಿದ್ಮೇಲೆ ಹೇಳ್ಬಾರ್ದು, ಇದ್ರಿಲ್ಲೇ ಹೇಳಿ. ಈಗ ಆಗೇನು ಹೇಳ್ಬಾರ್ದು. ಹೇಳೋದಕ್ಕೆ ನನ್ನ ಮೇಲೆ ಏನಾರು ನನ್ನ ಆಡಳಿತದಲ್ಲಿ ತಪ್ಪಿದ್ದು ವಸೂಲಾತಿ ತೊಂದರೆ ಕೊಟ್ಟರೆ ಏನಾರು ಮಾಡಿದ್ರೆ ಹೇಳಿ. ನಾನು ಭಾಷಣ ಮಾಡಿದ್ಮೇಲೆ ಮಾಡಬೇಡ. ನಾನು ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ಸುಳ್ಳು ನಾನು ನುಡಿಯಲ್ಲ. ಇದ್ರೆ ಮಾತಾಡಿ, ಮಾತಾಡಿದ್ಮೇಲೆ ಮಾತಾಡೋದು. ಒಂದು ನಿಮಿಷ ನೀ ಕೂಗ, ನೀನ್ ಯಾರು ಮಾತಾಡಕ್ಕೆ? ನೀನು ಬಂದು ಮಾತಾಡು, ನಿನ್ ಸಮಸ್ಯೆ ಗೊತ್ತಾ? ಹೇಳ್ರಪ್ಪ, ಏನೋ ಸಮಸ್ಯೆ ಐತನಪ್ಪ ನಮ್ಮ ಡೈರೆಕ್ಟ್ರಲ್ಲಿ ಯಾರವ ಆಯ್ತಾ? ನಾನು ಮಾತಾಡಿದ್ಮೇಲೆ ಮಾತಾಡ್ಬಾರ್ದು. ನಾನೇ ಪರಾಗಿರಲ್ಲ, ನಾನು ಐದು ಥರ ಮಾತಾಡ್ತೀನಿ. ನಾನು 6 ವರ್ಷ ಆಗಿರೋ ಒಳಗೆ ಬಂದು ನನಗೆ ಗೊತ್ತಾಯ್ತಿಲ್ಲ ಏನೇನು ನಡೀತಿ, ಏನೇನು ಮಾಡ್ತಾರೆ ಅಂತ ಜನಕ್ಕೆ ಗೊತ್ತಿಲ್ಲ. ಅವನು ಕೊಡ್ತೀವಿ, ನಮ್ಮನ್ನು ಕೊಡ್ತೀವಿ. ಅವರು ಸೇರಾಕೊಂಡ್ರೆ ನಾವು ಸೇರಿಕೊಂಡಿದ್ದೀವಿ, ಬೇರೆ ವಿಚಾರ ಕೊಡೋದು. ಅದು ಗೆಲುವು ಮಾಡ್ಕೊಂಡ್ರೆ ಅದು ಅಕ್ರಮ ಅಕ್ರಮ. ಕಳ್ಳರು ಕಾಕ್ರು ಯಾರು ಬೇಡ, ಇಬ್ರು ಬೇಡ ಕಣ್ರಿ. ನಾನ್ ಸಭೆಯಲ್ಲಿ ಏನ್ ಹೇಳ್ತಾರೆ, ಇಬ್ರು ಬೇಡ, ಅಕ್ರಮ ಸೇರಿ ಇಬ್ರು ಬೇಡ. KCC ಅವೇ ಅವ್ರು ಓಟ್ ಹಾಕ್ತಾರೆ. ಕೇಸ್ ಮತ್ತೆ ವಾಪಸ್ ತೆಗೀರಿ, ದುಡ್ಡು ವಸೂಲಿ ಮಾಡಿ ಸೊಸೈಟಿ ಉಳಿಸಿ, ಸೊಸೈಟಿ ಉಳಿಸಿ.
ಹೌದು.
ಸರಿ ನೀವು ಮಾತಾಡೋದು ಮಾತಾಡೋದು ಮಾತಾಡ್ತೀನಿ. ನಾನು ಮಾತಾಡೋದು ಮಾತಾಡೋದು ನೀವೇ ಒಬ್ರು ಮಾತಾಡೋದು ಮಾತಾಡ್ಬಾರ್ದು. ಆಮೇಲೆ ಮಾಡು ನೀನು. ಅವಕಾಶ ಕೊಟ್ಟು ಮಾತಾಡ್ಬಾರ್ದು. ಹೊಸಬ್ರು ಶೇರ್ ಹಾಕೋ ವಿಚಾರದಲ್ಲಿ ನಾನು ಸೆಕ್ರೆಟರಿ ಹೇಳಿದೆ, ನೀನ್ ನ್ಯಾಯಗಳೇ ನಾನು ತಪ್ಪು ಹೇಳೋದು ತಪ್ಪು ಅಂತ ಹೇಳ. ಶೇರ್ ಹಾಕುವಾಗ ನಾನು ಹೇಳ್ದೆ, ಲೇ ಬೇಡ ಕಣೋ, ಎಲ್ಲ ಒಂದು 10 15 20 ಹಾಕ್ಯಳ್ರಿ, ಒಂದು 50 ಹಾಕ್ಯಳ್ರಿ, ಇದು ಹಾಕ್ಬಾರ್ದು, ಇಷ್ಟೊಂಥರ ಸೇರಲ್ಲ, ಸೊಸೈಟಿ ಉಳಿಯಲ್ಲ. ಏ ಸುಮ್ಮನೆ
ಸುಮ್ಮನಿರ್ಬೇಕೀಗ.
ಬೇಡ ಕಣಪ್ಪ ಅಂತ ಹೇಳ್ದೆ. ನೀನ್ ಯಾರ ಫಸ್ಟ್ ಶೇರ್ ಹಾಕಕ್ಕಿಲ್ಲ? ಯಾರೇ ಯಾರು ಹೇಳಿರಿ ಅಷ್ಟೊಂದ? ಯಾರು?
ನೀನೊಂದು ಹೇಳ್ತೀನಿ, ನಾನು ಯಾರನ್ನ ಕೇಳೋಣ?
ಆಯ್ತು, ನಿಂದೇನಿಲ್ಲ, ಬಾಡಿ ಹೇಳ್ತೀಯ. ಆಯ್ತನಪ್ಪ. ಇನ್ನು ನಾವು ಹಾಕ್ತಿರೋ 232 ಸೇರ ಕೊಟ್ಟರು ನಾವು ನಿಮಗೆ ಮೋಸ ಮಾಡ್ದಂಗ ಆತು. ನಿಮಿಷ ತಡಿ.
ಕಾಂತು.
ನಿಲ್ಲ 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 ಹೇಳ್ತೀನಿ, ನಿಲ್ಲ ಹೇಳ್ತೀನಿ. ಹೊಟ್ಟೆ ಒಳಗ್ಲ ಆಧಾರ್ ಕಾರ್ಡ್ ಮಾಡಿ ಶೇರ್ ಹಾಕ್ಸಿದ್ದೀರಾ, ಇನ್ನು ಎಲ್ಲಿಂದ ಹಾಕ್ಸಿದ್ದೀರಾ?
ಏ, ಹೊಟ್ಟೆ ಒಳಗೆ ಯಾವ್ದು?
ಎಲ್ಲ ಮಾಡಿದ್ದೀರಾ.
ಅದ್ ಕೇಳಿದ್ದು ಇಬ್ರು ಆಗ್ಯಾವ ಬಿಡಿ ಈಗ.
ಅಕ್ರಮವಾಗಿ ಹಾಕಿರೋವು ನಮ್ಮವು ಬೇಡ, ಅವರವು ಬೇಡ. ಸಭೆ ತೀರ್ಮಾನ ಮಾಡಿ.
ಹೌದು.
ಸಭೆ ತೀರ್ಮಾನ, ಒಂದ್ ನಿಮಿಷ. ಸಭೆ ತೀರ್ಮಾನ. ನಮ್ ಸೊಸೈಟಿ ಉಳಿ ಯೋಗಣ ಇಲ್ಲಿ ಕೇಳ್ರಿ, ನಿಮ್ಮದೇ ಇರೋದು. ಉಮೇಶಣ್ಣ ಸುಮ್ಮನೆ ಮತ್ತೆ ಮಾತಾಡಿ. ನಿಮ್ ಮೊದ್ಲು ದುಡ್ಡು ತಗೊಂಡಿರೋದ ದುಡ್ಡು ಕಟ್ಟು.
ಹೌದು.
ಒಂದ್ ವಿಚಾರ, ಆಮೇಲೆ ಕೊಡ್ತಿರೋ ದುಡ್ಡು ಕೊಟ್ಟು.
ಅದು ಸೆಕೆಂಡ್ರಿ.
ನೀನೊಬ್ಬ ಹಿರೇ ಮನುಷ್ಯ.
ಅದು ಸೆಕೆಂಡ್ರಿ. ನಾ ಮಾತಾಡಕ್ಕೆ ಒಂದ್ 5 ನಿಮಿಷ ಅವಕಾಶ ಕೊಡಿ.
ಕೊಡ್ತೀನಿ, ಆಮೇಲೆ ಕೊಡ್ತೀನಿ.
ಅವಾಗ ಮಾತಾಡ್ತೀನಿ.
ನೀನು ದುಡ್ಡು ಕಟ್ಟಿದ್ರೆ ನೀನ್ ಇಲ್ಲಿ ಮಾತಾಡಕ್ಕಿತ್ತು ಇವತ್ತ.
ಹಾ ಹಾ ಆಯ್ತು
ನೀನು ಇವತ್ತ ದುಡ್ಡು ಕಟ್ಟಿದ್ರೆ ನಿಂತ್ಕೊಂಡ್ ಮಾತಾಡ್ಬೋದಾಯ್ತು.
ಆಯ್ತು, ಮಾತಾಡಕ್ ಅವಕಾಶ ಕೊಡು,
ಯಾಕೆ ಕಟ್ಲಿಲ್ಲ ನೀನು?
ಸುಮ್ಮನೆ.
ಒಂದ್ ನಿಮಿಷ ಮಾತಾಡು, ಆಮೇಲೆ ಕೊಡ್ತೇವೆ.
ಅವಕಾಶ ಕೊಡಯ್ಯ, ಮಾತಾಡ್ತೀನಿ.
ಮಾತಾಡು. ನಾನು ಹೇಳ್ದೆ
ಹಾ
ಎಷ್ಟೆಷ್ಟು ಹೇಳು ಮಂಜಣ್ಣ, ಕೂತಿರೋರೆಲ್ಲ ಎಷ್ಟೆಷ್ಟವೆ?
ನೀನ್
ಹಾ.
ಎಲ್ಲೂ ಯಾರು 5 ಲಕ್ಷ 6 ಲಕ್ಷ 10 ಲಕ್ಷ ಅವರು ಸೊಸೈಟಿ ದುಡ್ಡು ಕೊಡಲ್ಲ. ಏನ್ರಿ ಕೊಡ್ತಾರೆ ಇವರು? ಇಲ್ಲಿ ಕೊಟ್ಬಿಟ್ಟೆಲ್ಲ ನಮ್ಮನ್ನ ಉಯಿಸಾಡ್ತಾರೆ ದುಡ್ಡು ಕೊಟ್ಟು. ಓಟ ಎಲೆಕ್ಷನ್. ಈ ಸಹಕಾರ ಸಂಘದಲ್ಲಿ ಸಹಾಯ ಮಾಡಕ ಜನ ಇರ್ಬೇಕು. 1 ರೂಪಾಯಿ ದುಡ್ಡು ಕೊಡ್ಬಾರ್ದು. ಓಟ್ಗೆ ಅವ್ರು ಕೊಡ್ತಾರೆ ಅಂತ ನಾವು ಕೊಡ್ತಾರೆ ಅಂತ ಎಲ್ಲ ಅಕ್ರಮ ಕಂಡ್ರಿ. ಇದೆಲ್ಲ ಒಂಥರ ದಂಧೆ ಇದು. ಏನೋ ಈ ಪೇಪರ್ ಖರ್ಚು 200 ರೂಪಾಯಿ ಬರುತ್ತೆ, 200 ರೂಪಾಯಿ ಕೊಡಿ. ಎಲ್ಲ ಸೊಸೈಟಿ ಇಡೀ ತಾಲೂಕಲ್ಲೇ KCC ಲೋನ್ಗೆ ರಿನ್ಯೂವಲ್ಗೆ ಅಂತ ಬರ್ತಾರೆ. ಅದೆಲ್ಲ ಇನ್ ಮಿಕ್ಕಿದೆಲ್ಲ ದಂಧೆ ನಡೀತಾ ಐತೆ. ಆ ದಂಧೆ ಬೇಡ, 200 ರೂಪಾಯಿ ಕೊಡಿ ಎಲ್ಲರೂ. ಇಡೀ ತಾಲೂಕು ಎಲ್ಲರಿಗೂ 300 ರೂಪಾಯಿ ಉಳಿಗುತ್ತೆ, 200 ರೂಪಾಯಿ ಬೇಕಿಲ್ಲ. ಈಗ ನಮ್ಮ ಸೊಸೈಟಿಲಿ ತಟ್ರೆ, ನಮ್ಮ ಸೊಸೈಟಿಲಿ ಈಗ 108 ಎಷ್ಟಿಗೆ ಸಗಣದಾರ? 208 ಎಷ್ಟು? ಈಗ 208 ಕೇಸ್ ಇದಾವೆ. 208 ಕೇಸಲ್ಲಿ ಮಿನಿಮಮ್ ಒಂದು 10-12 ಜನ ಕೊಡದೆ ಇರ್ಬೋದು. 500 ರೂಪಾಯಿ ನಂಗೆ ಕೊಟ್ಟಿದ್ದಾರೆ. ನಮ್ಗೇನು ಅಕ್ರಮ ದುಡ್ಡು ಬೇಡ, 200 ರೂಪಾಯಿ ತಾಳಿ, 300 ರೂಪಾಯಿ ನಿಮ್ಮ ದೇವಸ್ಥಾನಕ್ಕೆ ಎಷ್ಟೈತೆ ಲೆಕ್ಕ ಮಾಡಿ ವಾಪಸ್ ಕೊಡ್ತೀನಿ ನಿಮ್ಮ ದೇವಸ್ಥಾನಕ್ಕೆ ತಾಳಿ.
ಮತ್ತೆ ಈಗ 5 ವರ್ಷದಿಂದ ಮಾಡ್ಬೋದಾಯ್ತಲ್ರಿ ಇದು?
ಆಗೋಯ್ತಲ್ರಿ.